ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮೂರು ಜನ ಹುಡುಗರು ಅಳತೆ ಮಾಡಲು ಟೇಪ್ ಹಿಡಿದು ಅವಳ ಕಡೆಗೆ ಬರ್ತಿದ್ರು. ಹುಡುಗಿಯರಾಗಿದ್ರೆ ಬಹುಶಃ ಒಪ್ತಿದ್ಲು ಅನ್ಸುತ್ತೆ. ಆದ್ರೆ ಅಲ್ಲಿದ್ದ ಗಂಡಸರನ್ನ ನೋಡಿ ಹೆದರಿದ್ಲು. ಬೇರೆ ದಾರಿ ಕಾಣಿಸದೆ ಮನ್ಸಲ್ಲೇ ಮರುಗುತ್ತಾ ಕಣ್ಣೀರು ಸುರಿಸ್ತಿದ್ಲು. ಅವಳನ್ನೇ ನುಂಗಾಕುವ ಹಾಗೆ ಕೇಡಿ ನಗು ನೀಡುತ್ತಾ ನಿಂತಿದ್ದನು ಲಂಕಾಧಿಪತಿ. ಆ ಗಂಡಸರು ಇನ್ನೇನು ಅವಳ ಸನಿಹಕ್ಕೆ ಹೋಗಿ ಟೇಪ್ ಹಿಡಿದು ಮೈ ಮುಟ್ಟಿ ಅಳತೆ ಮಾಡಬೇಕಿತ್ತು. ಅಷ್ಟರಲ್ಲಿ ಹೋಲ್ಡ್ ಆನ್ ಎಂದ ಎಲ್ರಿಗೂ ಕೇಳಿಸುವಂತೆ. ಕೆಲಸ ಮಾಡ್ತಿದ್ದವರೆಲ್ಲ ಗಾಬರಿಯಾದ್ರು. ಕಣ್ಣೀರು ಸುರಿಸುತ್ತಿದ್ದವಳು ಸಹ ಕಣ್ತೆರೆದು ಅವನನ್ನೇ ನೋಡಿದ್ಲು. ಅವನ ಆಲೋಚನೆಯಾದ್ರೂ ಏನು ಯಾರಿಗೂ ಗೊತ್ತಾಗ್ಲಿಲ್ಲ. ಆ ಮೂವರು ಗಂಡಸರು ಅವಳ ಅಕ್ಕಪಕ್ಕ ನಿಂತಿರುವಾಗ ಅವಳಿಗೆ ಉಸಿರುಗಟ್ಟಿದಂತಾಯ್ತು. ಬಿರುಗಾಳಿಯ ಹಾಗೆ ಅವಳ ಮುಂದೆ ಬಂದವನು ಅವಳನ್ನೇ ಒಂದೆರಡು ನಿಮಿಷ ಗಮನಿಸಿದ. ಆಕೆ ಏನೊಂದು ನುಡಿಯದಿದ್ರೂ ಕಣ್ಣಲ್ಲೇ ಪ್ಲೀಸ್ ನನ್ನ ಬಿಟ್ಬಿಡಿ ಎಂದು ಕೇಳಿಕೊಳ್ಳುತ್ತಿದ್ದುದು ಸ್ಪಷ್ಟವಾಗಿತ್ತು. ಆದರೆ ಬಿಡುವ ಮಾತು ಸುಳ್ಳು. ಅಲ್ಲೇ ಇದ್ದ ದರ್ಜಿಯೊಬ್ಬನ ಕೈಯಲ್ಲಿದ್ದ ಟೇಪ್ ಪಡೆದು ದೂರ ನಿಲ್ಲಿ ಎಂದು ಸನ್ನೆ ಮಾಡಿದ. ಆ ಮೂವರು ದೂರ ಸರಿದರು. ಮಾಧುರ್ಯಳಿಗೂ ಅರ್ಥವಾಗ್ತಿಲ್ಲ ಈತ ಏನ್ ಮಾಡ್ತಿದ್ದಾನೆ ಎಂದು. ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡಿದ್ದೇ ನೋಡಿದ್ದು. ಉತ್ತರ ಇನ್ನೂ ಸಿಗ್ಲಿಲ್ಲ. ಟೇಪ್ ಹಿಡಿದು ಸಿರಿ ಸನಿಹಕ್ಕೆ ಬಂದನು. ಅವಳ ಕೈಕಾಲು ನಡುಗ್ತಿತ್ತು. ತೀರಾ ಹೆದರಿದ್ದಾಳೆ ಅನ್ನೋದು ಸ್ಪಷ್ಟವಾಗಿತ್ತು. ಕಣ್ತುಂಬ ಕಣ್ಣೀರಿನ ಹನಿಗಳು ಒಂದರ ಹಿಂದೆ ಒಂದೆನ್ನುವ ಹಾಗೆ ಜಾರ್ತಿತ್ತು. ಆತ ಸನಿಹಕ್ಕೆ ಬಂದಷ್ಟು ಅವಳ ಉಸಿರಲ್ಲಿ ಏರುಪೇರು. ಎಷ್ಟೋ ಹುಡುಗಿಯರ ಸನಿಹ ನೋಡಿದ್ದವನಿಗೆ ಯಾವ ಹೊಸ ಅನುಭವ ಅನಿಸಲಿಲ್ಲ. ಆದ್ರೆ ಅವಳಿಗೆ ಯಾವ ಗಂಡಸರನ್ನ ಅಷ್ಟು ಸನಿಹದಲ್ಲಿ ನೋಡೇ ಇಲ್ಲ ಹುಡುಗಿ. ತಂದೆ ತಮ್ಮನ ಸಂಬಂಧ ಬಿಟ್ಟು ಮತ್ತೇನು ಗೊತ್ತಿಲ್ಲದ ಅವಳಿಗೆ ಇದೆಲ್ಲ ನವಿರಾದ ಕಷ್ಟಕರವಾದ ಅನುಭವ. ಆತ ಕೈಯಲ್ಲಿ ಟೇಪ್ ಹಿಡಿದು ಸನಿಹಕ್ಕೆ ಬಂದಷ್ಟು ಈಕೆ ಹಿಂದೆ ಸರಿದಳು. ಅವಳ ಒಂದೊಂದು ಹೆಜ್ಜೆ ಹಿಂದೆ ಸಾಗಿದಷ್ಟು ಈತ ಅವನ ಹೆಜ್ಜೆ ಮುಂದೆ ಸಾಗಿಸಿದ. ಮತ್ತಷ್ಟು ಹಿಂದಕ್ಕೆ ಹೊರಡುತ್ತಿದ್ದವಳನ್ನ ನೋಡಿ ತನ್ನೆರಡು ಕೈಗಳಿಂದ ಟೇಪನ್ನು ಬಳಸಿ ಅವಳನ್ನ ತನ್ನ ಸನಿಹಕ್ಕೆ ಎಳೆದುಕೊಂಡಿದ್ದ ವಿರಾಜ್. ತಕ್ಷಣ ಅವನೆದೆಗೆ ಗುಬ್ಬಿಯ ಹಾಗೆ ಸೇರಿತ್ತು ಹುಡುಗಿ. ಹಾಗೆ ಭಯದಿಂದ ಹಿಂದೆ ಸರಿದವಳಿಗೆ ಆ ಟೇಪ್ ಅಡ್ಡವಿರಿಸಿದ್ದ ಅವಳ ಬೆನ್ನಿಗೆ. ಹಿಂದೆ ಹೋಗಲು ಅಸಾಧ್ಯ ಈಗ. ಅದನ್ನ ನೋಡಿ ಸರ್ ಪ್ಲೀಸ್ ನನ್ನ ಇಲ್ಲಿಂದ ಹೋಗೋಗ್ಬಿಡಿ, ಇನ್ಯಾವತ್ತೂ ನಿಮ್ಮ ಕಣ್ಣಿಗೆ ಬೀಳಲ್ಲ, ಇದೆಲ್ಲ ತಪ್ಪು, ಇದೆಲ್ಲ ದೌರ್ಜನ್ಯ, ಈ ರೀತಿ ಮೋಸದಿಂದ ಸಹಿ ಮಾಡಿಸ್ಕೊಂಡು ಅಮಾಯಕರ ಮೇಲೆ ದೌರ್ಜನ್ಯ ನಡೆಸೋದು ತಪ್ಪು, ಪ್ಲೀಸ್ ನಿಲ್ಲಿಸಿ ಎಂದು ಕೇಳಿಕೊಂಡ್ಲು. ಅವಳಿಗೆ ನಿಜಕ್ಕೂ ಉಸಿರುಗಟ್ಟಿದ ಅನುಭವವೇ ಆಗಿತ್ತು. ಅವಳ ಮಾತು ಕೇಳುವಷ್ಟು ಒಳ್ಳೆಯವನಲ್ಲ ಲಂಕಾಧಿಪತಿ. ನಿನ್ ಪ್ರಕಾರ ದೌರ್ಜನ್ಯ, ನನ್ನ ಪ್ರಕಾರ ಪ್ರತೀಕಾರ ಎಂದವನು ಮತ್ತವಳ ಮಾತು ಹೊರಡದ ಹಾಗೆ ಅವಳ ಕೊರಳಿಗೆ ಆ ಟೇಪ್ ಸುತ್ತಿದ.
ಅತ್ತ ಟೇಪ್ ಸುತ್ತಿದ ವೇಗ ಕಂಡು ಎಲ್ಲೋ ಕೊಂದೇ ಬಿಟ್ಟನೆನ್ನುವ ಹಾಗೆ ಹೆದರಿತು ಹುಡುಗಿ. ತಕ್ಷಣ ಅವಳ ಕೊರಳ ಬಳಿ ಬಾಗಿ ಮತ್ತೇನೋ ಮಾಡುತ್ತಾನೆಂದು ಹೆದರುತ್ತಾ ಕಣ್ಮುಚ್ಚಿದವಳ ನೋಡಿ ವಕ್ಕರ ನಗು ನೀಡುತ್ತಾ, ದೊಡ್ಡ ದೊಡ್ಡ ಪದಗಳನ್ನ ಬಳಸಬೇಡ ಡಾರ್ಲಿಂಗ್. ದೌರ್ಜನ್ಯ, ಹಿಂಸೆ, ಕ್ರೂರಿ ಅಂತ ಮಾತಾಡಿದಷ್ಟು ನಾನು ಕ್ರೂರಿ ಆಗ್ತೀನಿ. ನಾನು ಹೇಳಿದ್ದಕ್ಕೆ ಹೂಗುಟ್ಟು ಅಷ್ಟೇ. ಇಲ್ಲ ನಾನು ತಿರುಗಿಸಿ ಕೊಡ್ತಾ ಇರ್ತೀನಿ, ನೀನು ತಗೋತಾ ಇರಬೇಕು ಎನ್ನುತ್ತಾ ಟೇಪ್ನಲ್ಲಿ ಅವಳ ಕೊರಳ ಸುತ್ತ ಅಳತೆ ಮಾಡಿ ಅಲ್ಲೇ ಇದ್ದವರಿಗೆ ಅಳತೆ ಹಿಡಿದ. ಅವರು ನೋಟ್ ಮಾಡ್ಕೊಂಡ್ರು. ಹಾಗೆ ಕೊರಳಿಂದ ಆ ಟೇಪ್ ಸರಿಸಿ ಅವಳ ಭುಜ ಹಾಗೆ ಹೆಗಲೆನ್ನುವ ತೋಳುಗಳ ಅಳತೆಯನ್ನು ತಾನೇ ತೆಗೆದುಕೊಂಡ. ಬೇರೆಯವರು ಅವಳನ್ನ ಮುಟ್ಟುವುದು ಹಿಡಿಸದೆ ತಾನೇ ಅಳತೆ ತೆಗೆದುಕೊಳ್ಳಲು ಬಂದನ ಯಾರಿಗೆ ಗೊತ್ತು ಅವನ ಆಲೋಚನೆ. ಬೆದರುತ್ತಾ ಕಣ್ಮುಚ್ಚಿದ್ದ ಹುಡುಗಿ ಕಣ್ತೆರೆಯಲೇ ಇಲ್ಲ. ಅವಳ ಬೆಣ್ಣೆಯಷ್ಟೇ ಮೃದುವಾದ ನಡುವಿಗೆ ಕೈ ಸೇರಿಸಲು ಅವನ ಕೈಗೆ ತನ್ನ ಕೈ ಅಡ್ಡವಿರಿಸಿ ನಿರಾಕರಿಸಿದಳು. ಆದರೆ ಬಿಡ್ಬೇಕಲ್ವೇ ಲಂಕಾಧಿಪತಿ. ಅವಳ ಬರಿದಾದ ನಡುವನ್ನ ತನ್ನ ಬೆರಳಲ್ಲೇ ಮಾತಾಡಿಸುತ್ತಾ ಮತ್ತದೇ ವಕ್ಕರ ನಗು ಮುಂದುವರಿಸಿದ. ತಾನು ತಡೆದಷ್ಟು ಆತ ಅತಿ ಮಾಡ್ತಾನೆಂದು ತಿಳಿದು ಮತ್ತೆ ತಡೆಯುವ ಪ್ರಯತ್ನ ಮಾಡದೆ ನಿಂತು ಬಿಟ್ಲು. ಅವಳ ನಡುವಿನ ಬಳಿ ಬಾಗಿದವನು ಒಮ್ಮೆ ಅವಳತ್ತ ನೋಡಿದ. ಅಲುಗಾಡದ ಹಾಗೆ ಗೊಂಬೆಯ ರೀತಿ ನಿಂತು ಕಣ್ಮುಚ್ಚಿದ್ಲು ಸಿರಿ. ಹಾಗೆ ಅವಳ ಮೃದುವಾದ ನಡುವಿನತ್ತ ಕಣ್ಣಾಡಿಸಿ ಅಳತೆ ತೆಗೆದುಕೊಂಡು ಇನ್ನೇನು ದೂರ ಸರಿಯಬೇಕು. ನಿಮಗೆ ಹೆಣ್ಣು ಅನ್ನೋ ಗೌರವ ಇಲ್ಲ ಅಂತ ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ದೀರಿ. ಅಸಹಾಯಕರ ಮೇಲಿನ ನಿಮ್ಮ ದೌರ್ಜನ್ಯವನ್ನ ಖಂಡಿಸ್ತೀನಿ ನಾನು. ಈ ರೀತಿ ಯಾಕೆ ತಯಾರಾಗಿರ್ವಿ? ನಿಮಗೆ ಒಳ್ಳೆ ನೀತಿ ನಿಮ್ಮ ಮನೆಯವ್ರು ಹೇಳ್ಕೊಟ್ಟಿಲ್ವಾ? ಅಥವಾ ಅವ್ರು ಹೇಳ್ಕೊಟ್ರು ನಿಮ್ಮ ಮದ ತುಂಬಿರೋ ತಲೆಗೆ ಹೋಗಿಲ್ವಾ? ಈ ರೀತಿ ಒಂದು ಹೆಣ್ಣಿನ ಜೊತೆ ನಡ್ಕೊಂಡು ನೋಯಿಸಿದ್ರಿ ಅಲ್ವಾ? ಏನು ಸಿಕ್ತು ನಿಮಗೆ? ನನ್ನ ಕಣ್ಣಿಂದ ಬಂದು ಕಣ್ಣೀರು ಕಂಡು ಖುಷಿ ಆಯ್ತಾ ನಿಮಗೆ? ನೀವು ಮಾಡಿದ್ದು ಅಳತೆ ಅಲ್ಲ ಸರ್, ಒಂದು ರೀತಿಯಲ್ಲಿ ನನ್ನ ಮಾನಭಂಗ. ಇದನ್ನ ಶೋಷಣೆ ಅಂತಾರೆ. ಇವೆಲ್ಲ ನಿಮಗೆ ದೊಡ್ಡ ಪದ ಅಲ್ವಾ? ಇವುಗಳ ಅರ್ಥ ಗೊತ್ತಿರುತ್ತೋ ಇಲ್ವೋ? ಹೆಣ್ಣಿಗೆ ಗೌರವ ಕೊಡ್ದವರು ಎಂದಿಗೂ ಏಳಿಗೆ ಆಗಲ್ಲ. ಈಗಿರೋ ಈ ಗೆಲುವು ಕೇವಲ ತಾತ್ಕಾಲಿಕ. ನಮಗಂತೂ ಚೂರು ಮರ್ಯಾದೆ ಕೊಡಲ್ಲ ನೀವು. ಕಡೆ ಪಕ್ಷ ಜನ್ಮ ಕೊಟ್ಟ ತಾಯಿಗಾದ್ರೂ ಮರ್ಯಾದೆ ಕೊಡ್ತೀರಾ ಅಥವಾ ಇಲ್ವಾ? ಇಲ್ಲ ಸರ್, ನಿಮಗೆ ಮರ್ಯಾದೆ ಪದದ ಅರ್ಥವೇ ಗೊತ್ತಿರಲ್ಲ ಎಂದು ಕೊಂಚ ಸಿಟ್ಟು ಬೆರೆಸಿ ಹೇಳಿದ್ಲು. ಅವನು ಮಾಡಿದ ಅವಮಾನ ಜೊತೆಗೆ ನೋವು ಸಹಿಸದೆ ಕೊಂಚ ನಾಲ್ಗೆ ಉದ್ದ ಮಾಡಿತ್ತು ಹುಡುಗಿ. ತಕ್ಷಣ ಅವಳ ಗಲ್ಲವನ್ನ ಕಠೋರವಾಗಿ ಹಿಡಿದು, ಬಾಯಿಗೆ ಬಂದಿದ್ದು ಮಾತಾಡಿದ್ರೆ ಅಳತೆ ಮೀರಿದರೆ ಆಪತ್ತು ಹೇಗಿರುತ್ತೆ ಅಂತ ನಿನ್ನ ಮೇಲಿರೋ ಪೊಗರನ್ನ ಕಳಿಸಿ ಹೇಳಬೇಕಾಗತ್ತೆ, ಹುಷಾರ್ ಎಂದು ಕಣ್ಣಲ್ಲಿ ಅವಳ ಸೆರಗಿನ ಕಡೆ ಸನ್ನೆ ಮಾಡಿ ಕೋಪದಲ್ಲಿ ಅವಳನ್ನ ದೂರ ತಳ್ಳಿದ. ಅವನ ಮುಖದ ತಳ್ಳಾಟಕ್ಕೆ ಹುಡುಗಿ ಒಂದಡಿ ದೂರ ಹೋಗಿತ್ತು. ತಕ್ಷಣ ಅವಳಿಗೆ ಬೆನ್ನು ಹಾಕಿದವನು, ನಾಳೆ ಅವಳ ಕಾಸ್ಟ್ಯೂಮ್ ರೆಡಿ ಆಗಿರ್ಬೇಕು ಎಂದ ದರ್ಜಿಗಳ ಕಡೆ ತಿರುಗಿ. ಅವರೆಲ್ಲ ಓಕೆ ಸರ್ ಎಂದು ಹೋದ್ರು. ಮತ್ತೆ ಮಾಧುರ್ಯಳ ಕಡೆ ನೋಡಿ, ನಾಳೆ ಶಾರ್ಪ್ ಒಂಬತ್ತಕ್ಕೆ ಅವಳು ಇಲ್ಲಿರ್ತಾಳೆ. ಬೈ ಟ್ವೆಲ್ ಅವಳು ರೆಡಿಯಾಗಿರ್ಬೇಕು ಎಂದ. ಖಂಡಿತ ಪ್ರಿನ್ಸ್ ಎಂದಳು. ಅವಳು ಉತ್ತರ ಕೇಳಿ ಸಿರಿ ಕಡೆಗೆ ತಿರುಗಿ, ಮತ್ತೆ ನೀನು ದೊಡ್ಡ ದೊಡ್ಡ ಭಾಷಣ ನಿಲ್ಲಿಸಿ ನಾಳೆ ಎಂದು ಆತ ಹೇಳೋ ಮುನ್ನವೇ ಸಿರಿ ಅಲ್ಲಿಂದ ಹೊರಟ್ಬಿಟ್ಟಿದ್ಲು. ಎಲ್ಲೋದ್ಲು ಎಂದು ಸುತ್ತೆಲ್ಲ ನೋಡುವಾಗ ಅಲ್ಲಿದ್ದವ್ರು ಯಾರೋ ಅವರು ಹೊರಗಡೆ ಹೋದ್ರು ಸರ್ ಎಂದರು. ಎಲ್ಲಿಗೋದ್ರೆ ಏನು, ರಾಜ್ ಕಣ್ಣಿಂದ ಕೈಯಿಂದ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನನ್ ಮುಂದೆ ನಿಂತು ನನ್ಗೆ ಮಾನ ಮರ್ಯಾದೆ ಗೌರವ ಅಂತ ಬೀಗ್ತಾಳೆ. ಅದೆಂಗ್ ನಾಳೆ ಫೋಟೋ ಶೂಟ್ ಮಿಸ್ ಮಾಡ್ತಾಳೆ ನಾನೇ ನೋಡ್ತೀನಿ ಎಂದ್ಕೊಂಡು ಮತ್ತದೇ ವಕ್ಕರನಗೆಯ ಜೊತೆಗೆ ತನ್ನ ಕ್ಯಾಬಿನ್ ಸೇರಿದ. ಹೊರಗಡೆ ಬಂದವಳು ಅವನ ಹುಚ್ಚಾಟಕ್ಕೆ ಬೆದರಿ ಬಿಟ್ಟಿದ್ಲು ಸಿರಿ. ಮೊದಲನೇ ದಿವಸವೇ ಇಷ್ಟು ಗೋಳಾಡ್ಸಿದಾನೆ, ಮುಂದೆಂಗೆ ಎನ್ನುವ ಭಯ ಅವಳ ಮುಂದಿತ್ತು. ಇನ್ನಾಗದು ಎನ್ನುವ ಮನಸ್ಥಿತಿ ಬಂದ್ಬಿಟ್ಟಿತ್ತು ಹುಡುಗಿಗೆ. ತನ್ನೆರಡು ಕೆನ್ನೆ ಒರೆಸ್ಕೊಳ್ಳುತ್ತಾ, ಇನ್ನು ಇಲ್ಲಿ ಕೆಲಸ ಮಾಡಲಾಗದು, ಅವನ ಹಣವನ್ನ ಕೊಟ್ಟು ನಾನು ಶಾಶ್ವತವಾಗಿ ಅವನಿಂದ ದೂರ ಆಗ್ಬೇಕು, ಇಲ್ಲೇ ಇದ್ರೆ ನಾನ್ ನನ್ನನ್ನೇ ಕಳ್ಕೊಳ್ತೀನಿ ಎಂದ್ಕೊಂಡ್ಲು. ಆದ್ರೆ ಹೇಗೆ? ಆ ಮನುಷ್ಯನಿಗೆ ಹೆಣ್ಣಿನ ಮಾನ ಮರ್ಯಾದೆ ಬಗ್ಗೆ ಹೇಳ್ಕೊಡ್ಲಿಕ್ಕಾಗಲ್ಲ. ಅಷ್ಟು ಜನರ ಮುಂದೆ ನನ್ನ ಜೊತೆಗೆ ಅವನ ವರ್ತನೆ ನೋಡಿದ್ರೆ ಅರ್ಥವಾಗುತ್ತೆ ಆ ಮೃಗಕ್ಕೆ ಹೆಣ್ಣಿನ ಮರ್ಯಾದೆ ಕೊಡುವ ಮಾನವೀಯತೆ ಇಲ್ಲ ಅಂತ. ಇನ್ನು ಇಲ್ಲಿಗೆ ದಿನಾಲು ಬಂದು ಕೆಲಸ ಮುಗಿಸಿ ಹೋಗೋ ತನಕ ನನ್ನ ಮಾನ ಪ್ರಾಣಕ್ಕೆ ಏನ್ ಗ್ಯಾರಂಟಿ? ಇಲ್ಲ, ನನ್ನಿಂದಾಗಲ್ಲ, ಇಲ್ಲಿಂದ ಪಾರಾಗಲು ಉಪಾಯ ಮಾಡಬೇಕು ಎಂದ್ಕೊಂಡವಳು ಹಣ ಹೇಗೆ ಅಡ್ಜಸ್ಟ್ ಮಾಡೋದು ಎನ್ನುವ ಆಲೋಚನೆಗೆ ಬಿದ್ದಳು. ಹಾಗೆ ಹೆಜ್ಜೆ ಹಾಕುತ್ತಾ ಹೊರಡವಳ ಮೊಬೈಲ್ ಬಡ್ಕೊಂಡಿದ್ದು ಕಂಡು ರಮ್ಯಾ, ಹೌದು ಇವಳೇ ಗಟ್ಟಿ, ಈಗ ಇವಳ ಬಳಿ ಸಾಲ ಮಾಡಿ ಅವನ ಮುಖದ ಮೇಲೆ ಹಾಕಿ ಬಚಾವಾಗ್ಬೇಕು, ನಂತರ ಇವಳಿಗೆ ದುಡ್ಡು ಹಿಂತಿರುಗಿಸಬಹುದು ಎಂದ್ಕೊಂಡು ಕರೆ ಸ್ವೀಕರಿಸಿದ್ಲು. ಹಾಯ್ ಐಸು, ಕೆಲಸ ಹೇಗಿತ್ತು, ಬಾಸ್ ಹೇಗಿದ್ರು? ನಂಗೆ ನಿಂದೆ ಚಿಂತೆ ಆಗ್ತಿತ್ತು ಕಣೆ, ಒಳ್ಳೆ ಕಡೆ ಕೆಲಸ ಸಿಕ್ಕಿದ್ಯೋ ಇಲ್ವೋ ಅಂತ. ಹೇಳ ಬೇಗ, ನಿಂಗಲ್ಲಿ ಎಲ್ಲ ಓಕೆ ತಾನೆ? ನಾನ್ ಬೇರೆ ನಿಂಗೆ ಬಲವಂತ ಮಾಡಿ ಕಳಿಸಿದ್ದು ಅಲ್ವಾ, ಅದಕ್ಕೆ ಭಯ ಎಂದು ಅತಿ ಮುತುವರ್ಜಿ ವಹಿಸಿ ಕೇಳಿದವಳಿಗೆ ನೋಯಿಸುವ ಮನಸ್ಸಾಗ್ಲಿಲ್ಲ ಹುಡುಗಿಗೆ. ತನಗೆ ಕಷ್ಟವೆಂದು ಹೇಗೋ ಒಂದು ಕೆಲಸ ಕೊಡಿಸಲು ಮುಂದಾದವಳು ರಮ್ಯಾ. ಆ ಕೆಲಸದಿಂದ ತನ್ನ ಸ್ನೇಹಿತೆ ಮತ್ತೊಂದು ಕಷ್ಟ ತಂದುಕೊಂಡಳೆಂದು ತಿಳಿದರೆ ಆಕೆ ತುಂಬಾ ನೋವು ಪಡುತ್ತಾಳೆ, ಮತ್ತೆ ತನ್ನ ಸ್ನೇಹಿತೆಗೆ ತಾನೇ ಕಷ್ಟ ತಂದ್ಬಿಟ್ಟೆನೆಂದು ನೋವಲ್ಲೇ ಕೊರಗುತ್ತಾಳೆ ಎಂದು ಚೆನ್ನಾಗಿ ಅರಿತಿದ್ದ ಸಿರಿ ಆ ಸತ್ಯವನ್ನ ಮುಚ್ಚಿಟ್ಟು, ಆರಾಮಾಗಿತ್ತು, ಈಗ ಮನೆಗೆ ಹೊರಟೆ ಎಂದು ಸುಳ್ಳು ಹೇಳಿದ್ಲು. ನಿಜವಾಗ್ಲೂ? ಅಬ್ಬಾ, ಈಗ ಸಮಾಧಾನ ಆಯ್ತು ನೋಡು. ನೀನೇನಾದ್ರೂ ಕೆಲಸ ಇಷ್ಟ ಆಗಿಲ್ಲ ಅಂದಿದ್ರೆ ನಾನು ಡೆಲ್ಲಿ ಬಿಸ್ನೆಸ್ ಟ್ರಿಪ್ ಕ್ಯಾನ್ಸಲ್ ಮಾಡ್ಕೊಂಡು ಬಿಡ್ತಿದ್ದೆ ಎಂದಾಗ ಆಫೀಸಿನಿಂದ ಡೆಲ್ಲಿ ಟ್ರಿಪ್ಗೆ ಹೋಗ್ಬಾ ಎಂದು ಹೇಳಿದ್ಲು ಸಿರಿ. ಮೇಡಮ್, ತಾವೇ ಬಂದು ನನ್ನ ಏರ್ಪೋರ್ಟ್ಗೆ ಡ್ರಾಪ್ ಕೊಡಬೇಕು ಎಂದು ರಮ್ಯಾ ಪೀಡಿಸಿದಾಗ, ಇಲ್ಲ ರಮ್ಯಾ, ನನಗೆ ಈಗಷ್ಟೇ ಕೆಲಸ ಸಿಕ್ಕಿದೆ ಅಲ್ವಾ, ಹೇಗೆ ರಜೆ ಕೇಳಲಿ, ಬಾಸ್ ಕೊಂಚ ಕೋಪಿಸ್ಟ್ರು ಎಂದು ರಾಗ ಎಳೆದಳು. ಆಕೆ ಇವಳ ಮುಖ ನೋಡಿದ್ರೆ ಸತ್ಯ ತಿಳಿದು ಬಿಡ್ತಾಳೆ ಎಂದು ಗೊತ್ತಿದೆ ಸಿರಿಗೆ. ಆಯ್ತು ಬಿಡೆ, ಜಸ್ಟ್ ಒಂದ್ ವಾರ ಅಷ್ಟೇ, ಹೋಗಿ ಬರ್ತೀನಿ, ಅಷ್ಟರ ಕೆಲಸ ಚೆನ್ನಾಗಿ ನೋಡ್ಕೊಂಡು ಫೇಮಸ್ ಆಗು, all the best, miss you ಬಂಗಾರಿ ಎಂದು ಖುಷಿಯಿಂದ ಕರೆ ಕಟ್ ಮಾಡಿದಳು. ಅವಳು ಸಂತೋಷ ಕಿತ್ಕೊಳ್ಳಲು ಇಷ್ಟವಿರಲಿಲ್ಲ ಸಿರಿಗೆ. ಅದಕ್ಕೆ ಸುಮ್ಮನೆ ಸಮಾಧಾನ ಮಾಡಿಕೊಂಡು ಮನೆಗೆ ಹೊರಟಳು.
ರಾತ್ರಿ ಪೂರ್ತಿ ಅದೇ ಆಲೋಚನೆ ಸಿರಿಗೆ. ಈತ ಹೇಗೆ ಆ ಲಂಕಾಧಿಪತಿಯಿಂದ ಪಾರಾಗ್ಲಿ, ಅವನ ಹಿಂಸೆ ತಾಳಲಾಗ್ತಿಲ್ವಲ್ಲ, ಮೊದಲನೇ ದಿನವೇ ನರ್ಕ ತೋರಿಸ್ಬಿಟ್ಟ, ಮುಂದೆ ಹೇಗೆ ಎನ್ನುವ ಹೆದರಿಕೆ. ಪ್ರತಿ ಬಾರಿ ಅವಳಿಗೆ ನೋವು ಬಂದಾಗ ರಾಯರ ಬಳಿ ಹೋಗೋದು, ಅದ್ಬಿಟ್ರೆ ಅಮ್ಮನ ಫೋಟೋ ಹಿಡಿದು ಸಹಾಯ ಬೇಡುವುದು ಅವಳ ಗುಣ. ಈ ಬಾರಿ ಕೂಡ ಅದೇ ರೀತಿ ಅಮ್ಮನ ಫೋಟೋ ಹಿಡಿದ್ಲು. ಯಾವುದೋ ಹಿಂದಿನ ಘಟನೆ ಮತ್ತೆ ನೆನಪಾಯ್ತು. Flash back. ದೇವರ ದರ್ಶನ ಮಾಡಿದ್ರೆ ಒಳ್ಳೇದಾಗುತ್ತೆ ಮಗಳು, ನಿನ್ ಕನ್ಸೆಲ್ಲ ನನ್ಸಾಗತ್ತೆ, ನಂಬಿದವ್ರ ಕೈ ಬಿಡಲ್ಲ ರಾಯರು. ರಾಯರ ಬಳಿ ನಿನ್ನೆಲ್ಲ ಕಷ್ಟ ಹೇಳ್ಕೊಂಡು ನೋಡು, ಅವರು ಸದಾ ನಿನ್ ಕೈ ಹಿಡಿತಾರೆ, ಅವ್ರ ಕೃಪೆಯಿಂದ ನಿನ್ಗೆ ಒಳ್ಳೆ ಗಂಡ ಸಿಕ್ಕರೆ ಸಾಕು, ಏನಂತ್ಯ ಎಂದು ಮಗಳ ಜೊತೆಗೆ ಹಾಸ್ಯ ಮಾಡ್ತಾ ಬರ್ತಿದ್ದವರು, ಪೂಜಾ ಬುಟ್ಟಿ ಅಲ್ಲೇ ಇಟ್ಟು ಬಂದೆ ತಾ ಹೋಗಮ್ಮ, ಹಾಗೆ ದ್ಯೂತ್ನ ಕೂಡ ಕರ್ಕೊಂಡ್ ಬಾ, ಅಲ್ಲೇ ಇರ್ತಾನವನು ಎಂದು ಮಗಳನ್ನ ಕಳುಹಿಸಿ ಗಂಡನ ಜೊತೆಗೆ ಮಾತಾಡುವಾಗ ಒಂದ್ ಕಾರ್ ಅಡ್ಡಾಟಿಯಾಗಿ ಬಂದು ಅವರಿಗೆ ಗುದ್ಬಿಟ್ಟಿತ್ತು. ಪೂಜಾ ಬುಟ್ಟಿ ಹಾಗೂ ತಮ್ಮನ ಕೈ ಹಿಡಿದು ಬರ್ತಿದ್ದ ಹುಡುಗಿ ತನ್ನ ಅಪ್ಪ ಅಮ್ಮನ ಅಪಘಾತ ಕಂಡು ಅಮ್ಮ ಎಂದು ಕಿರುಚಿ ಓಡಿ ಬಂದು ನೋಡುವಾಗ ಅಮ್ಮ ಕಾಣಿಸ್ಲಿಲ್ಲ. ಅಪ್ಪ ಮಾತ್ರ ತನ್ನ ಕಾಲ್ ಕಳ್ಕೊಂಡ ಸ್ಥಿತಿಯಲ್ಲಿ ರಕ್ತ ಹರಿಸುತ್ತಾ ಬಿದ್ದಿದ್ದಾರೆ. ಅಪ್ಪ, ಅಮ್ಮ, ಅಮ್ಮ ಎಂದು ಚೀರಿ ಬಿದ್ದಳು. ಅಂಕು ಡೊಂಕಿನ ಜಾಗದಲ್ಲಿ ಬಿದ್ದ ಹುಡುಗಿ ಕೊರಳು ಯಾವುದೋ ಕಲ್ಲಿಗೆ ತಾಕಿ ಗಾಯವಾಗಿತ್ತು. ವಾಸ್ತವ. ಅದೇ ಗಾಯ ಮುಟ್ಟಿ ನೋಡಿಕೊಳ್ಳುತ್ತಾ, ಆ ದಿನ ಎಷ್ಟು ಕೆಟ್ಟ ದಿವಸ ಆಗಿತ್ತು ಅಲ್ವಾ ಅಮ್ಮ, ತಾವು ದೇವಸ್ಥಾನಕ್ಕೆ ಹೋಗದೆ ಇದ್ದಿದ್ದೇನೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಒಮ್ಮೊಮ್ಮೆ ಒಳ್ಳೆಯವ್ರಿಗೆ ಕೆಟ್ಟದಾಗತ್ತೆ ಯಾಕಮ್ಮ ಎಂದು ಅತ್ತು ಕೇಳಿದಳು ಸಿರಿ. ಅದೇ ಫೋಟೋದಲ್ಲಿ ನಗು ಮೊಗ ಹೊತ್ತಿದ ಅವಳ ತಾಯಿ ಏನ್ ತಾನೇ ಹೇಳ್ತಾರೆ. ಈಗಲೂ ಅಷ್ಟೇ, ಆ ಲಂಕಾಧಿಪತಿ ನನ್ನ ಎಷ್ಟು ಹಿಂಸೆ ಮಾಡ್ತಾ ಇದ್ದಾನೆ ಗೊತ್ತಾ, ಏನ್ ಮಾಡಿ ಅವನ ಕಾಟದಿಂದ ಮುಕ್ತಿ ಪಡಿಬೇಕು ಅಮ್ಮ, ಹಣ ಹೇಗೆ ಹೊಂದಿಸಿ ಅವನಿಂದ ಬಿಡುಗಡೆ ಪಡೀಲಿ, ನಾನು ಮಾಡಿದ ತಪ್ಪಿಗೆ ಒಂದ್ ಬಾರಿ ಬೈದ್ರೆ ಈಗ ಪ್ರತಿ ಬಾರಿ ನಂಗೆ ಅವಮಾನ ಮಾಡ್ತಾ ಹಿಂಸೆ ಕೊಡ್ತಾ ಇದ್ದಾನೆ. ನೀವೇನೋ ಎಲ್ಲವನ್ನ ಧೈರ್ಯದಿಂದ ಎದುರಿಸುವಂತೀರ, ಆದರೆ ಅಷ್ಟು ಧೈರ್ಯ ನಂಗೆ ಬರಬೇಕು ತಾನೆ. ಅದ್ರಲ್ಲೂ ಅವನ ಜೊತೆಗೆ ಒಂದು ಮಾತು ಹೆಚ್ಚಾಡಿದ್ರು ಏನು ಮಾಡ್ತಾನೋ, ತೀರಾ ಮೃಗದ ಜಾತಿಯವನು ಅನ್ನೋ ಭಯ ನನಗೆ. ನನಗೆ ಏನಾದರೂ ಓಕೆ, ಅಪ್ಪಿ ತಪ್ಪಿ ಅಪ್ಪನಿಗೆ ತಮ್ಮನಿಗೆ ನನ್ನಿಂದ ತೊಂದರೆ ಆದರೆ ಅದೇ ಹೆಚ್ಚು ಭಯ ಅಮ್ಮ. ದಯಮಾಡಿ ನೀವೇ ಏನೋ ದಾರಿ ತೋರಿಸ್ಬೇಕು ಎಂದು ಒಪ್ಪಿಸುತ್ತಾ ಅವನಿಂದ ಪಾರಾಗುವ ಮಾರ್ಗ ಆಲೋಚಿಸಿ ಆಲೋಚಿಸಿ ಹಾಗೆ ನಿದ್ರಿಸಿ ಬಿಟ್ಟಳು ಸಿರಿ. ರಾಜು, ಈ ಪ್ರಪಂಚ ತೀರಾ ಕ್ರೂರ ಪ್ರಪಂಚ ಕಣೋ, ಯಾವತ್ತೂ ಯಾರನ್ನು ನಂಬಾರ್ದು ಕಂದ. ನಮ್ಮವರೇ ನಮ್ಗೆ ಮೋಸ ಮಾಡ್ತಾರೆ, ಈಗ ನನ್ಗೆ ಮೋಸ ಆಯ್ತಲ್ವಾ ಹಾಗೆ ಎಂದು ಹೇಳ್ತಿದ್ದ ಹೆಣ್ಣಿನ ಮಾತನ್ನ ಚಾಚು ತಪ್ಪದೆ ಕೇಳುತ್ತಿದ್ದ ಆ ಹುಡುಗ. ಮೊದಲು ನಮ್ಮನ್ನು ನಂಬುವಂತೆ ಒಳ್ಳೆಯವರ ಹಾಗೆ ನಟನೆ ಮಾಡ್ತಾರೆ, ನಂತರ ಮೋಸ ಮಾಡ್ತಾರೆ. ಇಡೀ ಜಗತ್ತು ಅತ್ರು ನಾವು ಅಳ್ಬಾರ್ದು ಕಂದ, ಅತ್ರೆ ಅಳಿಸ್ತಾರೆ, ಆಳಿದ್ರೆ ಹೆದರ್ತಾರೆ. ಈ ಜಗತ್ತಿಗೆ ನೀನು ಹೆದರುವ ಗುಲಾಮನಾಗ್ಬಾರ್ದು, ನಿನ್ನದೇ ಸಾಮ್ರಾಜ್ಯದ ಅಧಿಪತಿಯಾಗಿ ಮೆರಿಬೇಕು, ಹಾಗೆ ಬಾಳ್ತೀಯ ಅಲ್ವಾ ಕಂದ ಎಂದು ಆಕೆ ಹೇಳುವಾಗ ಪುಟ್ಟ ಹುಡುಗನ ಕಣ್ಣಲ್ಲಿ ನೀರು. ನನಗೆ ಹೊರಡ್ಬೇಕು ಕಂದ, ದಯವಿಟ್ಟು ಕ್ಷಮಿಸು ಕಂದ, ದಯಮಾಡಿ ಕ್ಷಮಿಸು ಎಂದು ಆಕೆ ಅವನ ಕೈ ಮೀರಿ ಹೋಗುವಾಗ, ಅಮ್ಮ ಬೇಡಮ್ಮ, ಪ್ಲೀಸ್ ಅಮ್ಮ, ಅಮ್ಮ ಎಂದು ಚೀರಿದ. ನರಕ ತೋರಿಸುವ ನರಕಾಸುರ ಅವನು. ಅವನ ಬಾಯಿಂದ ಅಮ್ಮ ಎಂದು ಬಂದಾಗ ತೀರಾ ವಿಚಿತ್ರವೆನಿಸಿ.
ಬಾಸ್ ಏನಾಯ್ತು ಎಂದು ಪಿ ಎ ಹರೀಶ್ ಕೇಳುವವರೆಗೂ ಆತನಿಗೆ ತಿಳಿಯಲಿಲ್ಲ ತಾನಿರುವುದು ಒಂದು ಪಬ್ಬಲ್ಲಿ ಎಂದು. ಕುಡಿದು ಮತ್ತೇರಿಸಿಕೊಂಡು ತನ್ನ ಬದುಕಿನ ಯಾವುದೋ ಘಟನೆ ನೆನೆದು ಕೂಗಾಡಿದ್ದ. ನಮ್ಮತ್ತೆ ನೆನೆಯುವ ಹಾಗಾಯ್ತು. ನನ್ನ ಬದುಕಲ್ಲಿ ಹಿಂದೆ ನಡೆದದ್ದು ಎಂದಿಗೂ ನೆನಪಿಗೆ ಬರಬಾರ್ದು ಅಂತ ತಡೆದಿಟ್ಕೊಂಡಿದ್ದೆ. ಆದ್ರೆ ಆ ಮಂಡೋದರಿ ನಂಗೆ ಮತ್ತೆ ಹಳೆ ನೆನಪು ತರಿಸಿದಾಳೆ. ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ. ಅವಳ ಕಣ್ಣೀರಿಗೆ ನಾನು ತಲೆ ಬಾಗಲ್ಲ, ಅವಳ ಮುಗ್ಧ ನೋಟಕ್ಕೆ ಮೋಸ ಹೋಗಲ್ಲ. ನಾನು ಲಂಕಾಧಿಪತಿಯೇ, ಲಂಕಾಧಿಪತಿಯಾಗೆ ಬದುಕ್ತೇನೆ, ಯಾರ ಗುಲಾಮನೂ ಆಗೋದಿಲ್ಲ ಎನ್ನುತ್ತಾ ಓಲಾಡಿದಾಗ ಬಾಸ್ ತುಂಬಾ ಲೇಟ್ ಆಯ್ತು, ಹೊರಡಬೇಕು ಎಂದ ಹರೀಶ್. ಸಮಯ ಹನ್ನೆರಡು ಗಂಟೆ ಆಗಿತ್ತು ಅಲ್ವಾ? ಹರಿ ಟೇಕ್ ಮೀ ಹೋಮ್ ಎನ್ನುತ್ತಾ ಹಾಗೆ ಮೂರ್ಛೆ ಹೋದನು ವಿರಾಜ್. ಮುಂದೆ ಇಬ್ಬರ ಬದುಕಲ್ಲೂ ಒಂದೊಂದು ಘಟನೆ ಅವರ ಕೈಮೀರಿ ಹೋಗಿದೆ. ಆ ಘಟನೆ ಮುಂದೆ ಯಾರನ್ನು ಹೇಗೆ ಬದಲಿಸುತ್ತೆ ನೋಡೋಣ. ನಿಮ್ಮ ಎಂದಿನಂತೆ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.